Hi everyone, welcome to my YouTube channel. ಬನ್ನಿ, ಮುದ್ದು ಸೊಸೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ಭದ್ರ ಕ್ವಾಟ್ಲೆಗೆ ಹೇಳ್ತಾನೆ, ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಸ್ವಲ್ಪ ಜಪ್ತಿಗಿರಲಿ. ನಮ್ಮ ಅಪ್ಪಯ್ಯಂದೇ ತೆಪ್ಪು ಅಂತ ಹೇಳೋದಕ್ಕೆ ಏಟ್ಲ ಧೈರ್ಯ ನಿನಗೆ? ಆಟಕ್ಕೂ ನಮ್ಮ ಅಪ್ಪಯ್ಯನ ಬಗ್ಗೆ ಮಾತಾಡೋದಕ್ಕೆ ನೀನು ಯಾವನ್ಲ? ನಿನಗೇನ್ಲ ಯೋಗ್ಯತೆ ಇದ್ದದ್ದು? ಯಾರನ್ನ ಎಲ್ಲಿ ಬೇಕೋ ಅಲ್ಲಿ ಮಡಗದೆ ಹೋದರೆ ಹಿಂಗೆ ಆಗ್ತದೆ ಅಂತ ಹೇಳಿದಾಗ ಕ್ವಾಟ್ಲೆ ಹೇಳ್ತಾನೆ, ದಿಟ್ಟ ನಾನು ದಿಕ್ಕು ದೆಸೆ ಇಲ್ದವನ್ ತಾನೆ? ಅಷ್ಟಕ್ಕೂ ಈ ಹಟ್ಟಿಲಿ ನನಗೇನು ಅಧಿಕಾರ ಇದ್ದದು? ನಾನು ಎಲ್ಲಿರಬೇಕೋ ಅಲ್ಲೇ ಇರ್ತೀನಿ ಬಿಡು ಅಂತ ಹೇಳಿ ಕ್ವಾಟ್ಲೆ ಅಲ್ಲಿಂದ ಹೋಗ್ಬಿಡ್ತಾನೆ. ಆಗ ಭದ್ರ ಹೇಳ್ತಾನೆ, ನಮ್ಮ ಅಪ್ಪಯ್ಯನ ಬಗ್ಗೆ ಮಾತಾಡೋಕೆ ಬಂದ್ಬಿಟ್ಟ. ಈ ಕಡೆ ಚಾವಟಿಯಿಂದ ಚೆಲುವ ಹೊಡ್ಕೋಬೇಕಾದ್ರೆ ವಿದ್ಯೆ ಹೇಳ್ತಾಳೆ, ಅಪ್ಪ ಮಳೆ ಬರಂಗಾಗದೆ ಸಾಕು ನಿಲ್ಸಪ್ಪ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಗತಿ? ಚೆಲುವ ಹೇಳ್ತಾನೆ, ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ ಮಗಳೇ, ನಿನಗೆ ನ್ಯಾಯ ಸಿಗೋಗಂಟ ನಾನು ನಿಲ್ಸಕ್ಕಿಲ್ಲ. ಏ ರತ್ನಿ, ನನಗೆ ನ್ಯಾಯ ಸಿಗೋಕ್ಕಿಂತ ಮುಂಚೆ ಏನಾದರೂ ನಾನು ಸತ್ಗಿತ್ತು ಹೋಗ್ಬಿಟ್ರೆ ನನ್ನ ಹೆಣನ ಇಲ್ಲಿಂದ ಎತ್ತಬೇಡಿ, ನಾನು ಅನ್ಕೊಂಡಿದ್ದಾದ್ಮೇಲೆ ನನ್ನನ್ನು ಮಣ್ಣು ಮಾಡಿ. ಆಗ ರತ್ನಮ್ಮ ಹೇಳ್ತಾಳೆ, ಅಯ್ಯೋ ಹಾಗೆಲ್ಲ ಮಾಡಬೇಡ ಕಣಯ್ಯ, ಹಿಂಗೇನಾರ ಆಗ್ಬಿಟ್ರೆ ನಮ್ಗೆ ಯಾರು ದಿಕ್ಕು? ಚೆಲುವ ಹೇಳ್ತಾನೆ, ರತ್ನಿ, ಈಟ್ ವರ್ಷ ನಾನು ನಿನಗೆ ಒಳ್ಳೆ ಗಂಡನಾಗಲಿಲ್ಲ, ನಮ್ಮವ್ವನಿಗೆ ಒಳ್ಳೆ ಮಗ ಆಗಲಿಲ್ಲ, ನನ್ನ ಮಕ್ಕಳಿಗೆ ಒಳ್ಳೆ ಅಪ್ಪ ಆಗಲಿಲ್ಲ. ಆದರೆ ಈಗ ನನ್ನ ಕಣ್ಣು ಮುಂದ್ಗುಟ್ಟೇನೆ ನನ್ನ ಮಗಳು ಭಾಳ ಹಾಳಾದರೆ ನಾನು ಸುಮ್ಮನೆ ಹೆಂಗಿರ್ಲಿ ಹೇಳು? ನನ್ನ ಮಗಳು ಬದುಕು ಸರಿ ಮಾಡಿ ಕಡೆ ಪಕ್ಷ ಅಪ್ಪ ಅನ್ನೋ ಅವಕಾಶ ನನಗೆ ಸಿಕ್ಕದೆ, ನನ್ನನ್ನು ಯಾರು ತಡಿಬೇಡಿ ಅಂತ ಹೇಳಿದಾಗ ವಿದ್ಯಾ ಅಜ್ಜಿ ಹೇಳ್ತಾಳೆ, ಲೋ ನಿನ್ನ ಮಗಳು ಬಸ್ರಿ ಕಣ್ಲಾ, ಇಂಥ ಟೈಮಾಗೆ ಬೀದಿಲಿ ನಿಲ್ಸ್ಕೊಂಡ್ರೆ ಹೆಂಗ್ಲಾ? ಅವಳ ಬಗ್ಗೆನೂ ಸ್ವಲ್ಪ ಒಸಿ ಯೋಚನೆ ಮಾಡು. ಚೆಲುವ ಹೇಳ್ತಾನೆ, ಅವ್ವ ರತ್ನಿ ಅವ್ರನ್ನ ಮನೆ ಕರ್ಕೊಂಡು ಹೋಗಿ, ಒಬ್ಬನೇ ಹೋರಾಟ ಶುರು ಮಾಡಿದ್ದೀನಿ, ಒಬ್ಬನೇ ಹೋರಾಟ ಮುಂದುವರಿಸ್ತೀನಿ. ವಿದ್ಯೆ ಹೇಳ್ತಾಳೆ, ಇಲ್ಲ ಅಪ್ಪ, ನನಗೋಸ್ಕರ ನೀನು ಈಟ್ ನೋವು ತಿಂತಾ ಇದ್ರೆ ಅಟ್ಟಿಗೆ ನಾನು ಹೆಂಗೆ ಹೋಗ್ಲಿ? ಇಲ್ಲ, ನಾನು ಇಲ್ಲೇ ಇರ್ತೀನಿ, ನಿನ್ನ ಜೊತೆನೇ ಇರ್ತೀನಿ ಅಂತ ಕೆಳಗಡೆ ಕೂತ್ಬಿಡ್ತಾಳೆ. ಆಗ ವಿದ್ಯಾ ಅಜ್ಜಿ, ರತ್ನಮ್ಮ ಹಾಗೆ ಸರುನು ಜೊತೆಲೇ ಕೂತ್ಕೊಂಡ್ಬಿಡ್ತಾರೆ. ಅಷ್ಟರಲ್ಲಿ ಚಿಕ್ಕೇಗೌಡರು ಬರ್ತಾರೆ. ಚೆಲುವ ಹೊಡ್ಕೊಳ್ತಿರೋದು ನೋಡಿ ಇದ್ರ ಬಗ್ಗೆ ನಾವು ಏನಾದರೂ ತೀರ್ಮಾನ ತಗೊಳ್ಲೇಬೇಕು, ಬನ್ನಿ ಹೋಗುವ ಅಂತ ಹೋಗ್ತಾರೆ. ಮತ್ತೆ ಪಂಚಾಯತಿ ಹತ್ರ ಜನ ಬಂದು ಸೇರ್ತಾರೆ. ಆಗ ರತ್ನಕ್ಕ ಅಂತ ಹೇಳ್ತಾರೆ. ಆಗ ಎದ್ದೇಳ್ತಾಳೆ ರತ್ನಮ್ಮ, ಬೆಳಗಿನ ಜಾವದವರೆಗೂ ಚಾವಟಿಯಿಂದ ಹೀಗೆ ಹೊಡ್ಕೊಂಡ್ರೆ ಮನುಷ್ಯ ಏನು ಅದನ್ನು ಹೇಳು, ನೀನಾದರೂ ಒಂದು ಮಾತು ಹೇಳಬಾರ್ದೆ? ರತ್ನಮ್ಮ ಹೇಳ್ತಾಳೆ, ಏಟ್ ಹೇಳಿದ್ರು ಕೇಳ್ತಾ ಇಲ್ಲ, ಹಿಂಗೆ ಮಾಡ್ಕೊತವನೆ. ಚಿಕ್ಕೇಗೌಡ್ರೆ, ನಿನ್ನೆಯಿಂದ ಒಂದು ಹನಿ ನೀರು ಕುಡ್ದೆ ಈ ಥರ ಮಾಡ್ಕೊತಾನೆ ಈ ವಯ್ಯ. ಅಲ್ಲ, ಇವನಿಗೇನಾದರೂ ಆಗ್ಬಿಟ್ರೆ ನಮಗೆ ಯಾರು ದಿಕ್ಕು ದೆಸೆ ಹೇಳಿ, ನೀವೇ ಏನಾದರೂ ಮಾಡಿ ಚಿಕ್ಕೇಗೌಡ್ರೆ. ವಿದ್ಯಾ ಅಜ್ಜಿ ಹೇಳ್ತಾಳೆ, ಹೌದು ಚಿಕ್ಕೇಗೌಡ್ರೆ, ಒಬ್ಬ ತಾಯಿಯಾಗಿ ನಿಮ್ಮ ಹತ್ರ ನಾನು ಕೇಳ್ಕೊಳ್ತಾ ಇದ್ದೀನಿ, ನನ್ನ ಮಗನ ಹೆಂಗಾರ ಮಾಡಿ ಉಳಿಸ್ಕೊಡಿ. ಚಿಕ್ಕೇಗೌಡ್ರು ಹೇಳ್ತಾರೆ, ಚೆಲುವ ನಮ್ಮ ಮಾತಿಗೆ ಪಂಚಾಯತಿ ಕಟ್ಟೆಗೆ ಬೆಲೆ ಕೊಡೋ ಹಾಗಿದ್ರೆ ಇದನ್ನೆಲ್ಲ ಇಲ್ಲೇ ನಿಲ್ಲಿಸು. ಚೆಲುವ ಹೇಳ್ತಾನೆ, ಸರಿ ಗೌಡ್ರೆ, ನಿಮ್ಮ ಮಾತಿಗೆ ಪಂಚಾಯತಿ ಕಟ್ಟೆಗೆ ಬೆಲೆ ಕೊಟ್ಟು ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. ಆದರೆ ಸಂಜೆ ಒಳಗಡೆ ಪಂಚಾಯತಿ ಕರೆದು ತೀರ್ಮಾನ ಮಾಡದೆ ಹೋದರೆ ಇದೇ ಜಾಗದಲ್ಲಿ ಬೆಂಕಿ ಹಚ್ಕೊತೀನಿ, ಇದು ನನ್ನ ಮಕ್ಕಳ ಮೇಲೆ ಆಣೆ.
ಚಿಕ್ಕೇಗೌಡರು ಕೇಳ್ತಾರೆ, ಚೆಲುವ ಏನು ತಮಾಷೆ ಮಾಡ್ತಾ ಇದೀಯಾ? ಆಗ ಚೆಲುವ ಹೇಳ್ತಾನೆ, ಇದನ್ನು ಬಿಟ್ಟರೆ ನನಗೆ ಬೇರೆ ದಾರಿ ಕಾಣ್ತಾ ಇಲ್ಲ. ರತ್ನಮ್ಮ ಹೇಳ್ತಾಳೆ, ಚಿಕ್ಕೇಗೌಡ್ರೆ ನಿಮ್ಮ ಕಾಲಿಗೆ ಬೀಳ್ತೀನಿ, ಹೆಂಗಾರ ಮಾಡಿ ನನ್ನ ಗಂಡನ ಉಳಿಸ್ಕೊಡಿ. ಚಿಕ್ಕೇಗೌಡ್ರು ಹೇಳ್ತಾರೆ, ಸರಿ ಚೆಲುವರಾಜ, ನಾವು ಪಂಚಾಯ್ತಿನ ಸೇರಿಸ್ತೀವಿ, ನೀವೆಲ್ಲ ಧೈರ್ಯವಾಗಿರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಪಂಚಾಯ್ತಿ ಕರೆಯಕ್ಕಂತ ಚಿಕ್ಕೇಗೌಡರು ಶಿವರಾಮೇಗೌಡ್ರ ಮನೆಗೆ ಬಂದಿರ್ತಾರೆ. ಶಿವರಾಮೇಗೌಡರು ಹೇಳ್ತಾರೆ, ನೀವೇಟೇ ಹೇಳಿದ್ರು ಆಟೆ ಚಿಕ್ಕಪ್ಪ, ಯಾವುದೇ ಕಾರಣಕ್ಕೂ ನಾನು ಪಂಚಾಯ್ತಿಗೆ ಬರೋಕ್ಕಿಲ್ಲ. ಚಿಕ್ಕೇಗೌಡರು ಹೇಳ್ತಾರೆ, ಹಂಗಲ್ಲ ಶಿವರಾಮ, ವಿಷಯ ಕೈ ಮೀರಿದೆ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೋ. ಆಗ ಗೋವಿಂದ ಹೇಳ್ತಾನೆ, ಚಿಕ್ಕಪ್ಪ ನಾನು ಹೀಗೆ ಹೇಳ್ತಾ ಇದ್ದೀನಂತ ಬೇಸರ ಮಾಡ್ಕೋಬೇಡ, ಅರ್ಥ ಮಾಡ್ಕೋಬೇಕಾಗಿರೋದು ನೀವು. ನ್ಯಾಯವಾಗಿ ನೋಡಿದರೆ ಅನ್ಯಾಯವಾಗಿರೋದು ನಮ್ಮಟ್ಟಿಗೆ, ಆದ್ರೂ ನಾವು ಸುಮ್ಕೆ ಇದ್ದೀವಿ ಅಂತ ಹೇಳಿದಾಗ ಚಿಕ್ಕೇಗೌಡರು ಹೇಳ್ತಾರೆ, ಸರಿ ಕಣಪ್ಪ, ಅದನ್ನೇ ತೀರ್ಮಾನ ಮಾಡೋಣ ಅಂತ ತಾನೇ ಪಂಚಾಯ್ತಿ ಕಟ್ಟೆ ಕರಿತಾ ಇರೋದು. ಆಗ ಶಿವರಾಮೇಗೌಡರು ಹೇಳ್ತಾರೆ, ಇಲ್ಲ ಚಿಕ್ಕಪ್ಪ, ಅವ್ನು ನಾಟಕ ಮಾಡ್ತಾನಂತ, ಅವನು ಹೇಳ್ದಂಗೆಲ್ಲ ಕೇಳೋಕ್ಕಾಗೋದಿಲ್ಲ, ಈ ವಿಷಯದಲ್ಲಿ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡು, ನಾವಂತೂ ಬರೋಕ್ಕಿಲ್ಲ. ಚಿಕ್ಕೇಗೌಡರು ಹೇಳ್ತಾರೆ, ಅವನು ಶುದ್ಧಂ ಯಾರ ಮಾತು ಕೇಳೋಕ್ಕೆ ತಯಾರಿಲ್ಲ. ಆಗ ಗೋವಿಂದ ಹೇಳ್ತಾನೆ, ಯಾರ ಮಾತು ಕೇಳೋಕ್ಕಿಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡಿ, ಅವರೇ ಬಂದು ಒದ್ದು ಓಡಿಸ್ತಾರೆ. ಆಗ ಭದ್ರಾ ಅಜ್ಜಿ ಹೇಳ್ತಾಳೆ, ಹ್ಞೂ ಆಟ ಮಾಡಿ, ಜೈಲಿಗೆ ಹೋದವ್ರ ಕಷ್ಟ ಏನು ಅಂತ ಅವ್ರಿಗೂ ಗೊತ್ತಾಗಲಿ. ಚಿಕ್ಕೇಗೌಡರು ಹೇಳ್ತಾರೆ, ಅತ್ತಿಗೆವ್ವ ನೀವು ಇವ್ರಂಗೆ ಮಾತಾಡ್ತೀರಲ್ವಾ, ಲೆಕ್ಕದಲ್ಲಿ ಈ ವಿಷಯ ನಾ ಗೋಡೆ ಮಧ್ಯೆ ಇತ್ಯರ್ಥ ಆಗಬೇಕಾಗಿತ್ತು, ಅದನ್ನ ಮೀರಿ ಪಂಚಾಯ್ತಿ ಗಟ್ಟ ಬಂದ್ಬಿಟ್ಟಿದೆ. ಇಲ್ಲೂ ಇತ್ಯರ್ಥ ಮಾಡ್ಕೊಳ್ದೆ ಟೇಷನ್ ಮೆಟ್ಲು ಹತ್ತಿದ್ರೆ ಮಾನ ಹೋಗೋದು ನಮ್ಮ ಶಿವರಾಮನ್ ತಾನೇ. ನಾವು ಸಾವಿರ ಹೇಳಿದ್ರು ಕಾನೂನು ಪ್ರಕಾರ ಬೇರೆ ಸಮಸ್ಯೆನೇ ಉಟ್ಕೊಳ್ಳುತ್ತದೆ. ಅದು ಅಲ್ಲದೆ ಅವಳೀಗ ಬಸ್ರಿ ಬೇರೆಯ. ಈಶ್ವರಿ ಹೇಳ್ತಾಳೆ, ಅದು ಒಂದು ಕಾರಣಕ್ಕೆ ಅವಳು ಮಾಡಿರೋದನ್ನೆಲ್ಲ ಮರ್ತ್ಬಿಡೋಕ್ಕಾಗುತ್ತೆ, ಅವಳು ಮಾಡಿರೋ ಕೆಲಸಕ್ಕೆ ನಾವು ಏಟೊಂದು ತೊಂದರೆ ಅನುಭವಿಸಿದೀವಿ ಅಂತ ನಮಗೆ ಮಾತ್ರ ಗೊತ್ತು. ಈ ಕಡೆ ಸಾವಿತ್ರಿನೂ ಹೇಳ್ತಾಳೆ, ಅಲ್ಲ ಚಿಕ್ಕಪ್ಪ, ನಮ್ಮ ಅಟ್ಟಿಗೆ ನಮ್ಮ ಅಣ್ಣನಿಗೆ ಮಾಡಿರೋ ಅನ್ಯಾಯ ಒಂದಾ ಎರಡಾ? ಅಪ್ಪ ಮಗಳು ಸೇರಿಕೊಂಡು ನಮ್ಗೆ ಏಟು ನೋವು ಕೊಟ್ಟರು, ಭದ್ರನಿಗೆ ಎಂಥ ಮೋಸ ಮಾಡಿಬಿಟ್ರು ಅದು ನಿಮಗೂ ಗೊತ್ತಿದೆ ತಾನೇ. ಈಗ ಅವಳ ಗಂಡನೇ ನನಗೆ ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಪಂಚಾಯ್ತಿಲಿ ಏನು ತೀರ್ಮಾನ ಮಾಡೋಕ್ಕಾಯ್ತದೆ? ಚಿಕ್ಕೇಗೌಡರು ಹೇಳ್ತಾರೆ, ನೋಡ್ರವ್ವ, ನೀವು ಹೇಳ್ತಿರೋ ವಿಷಯ ಎಲ್ಲ ನನಗೆ ಗೊತ್ತಿರೋದೇನೆ, ಅದು ತೀರ್ಮಾನ ಆಗಬೇಕಾಗಿರೋದು ಪಂಚಾಯ್ತಿನಲ್ಲಿ. ನೋಡು ಶಿವರಾಮ, ನಾನು ಊರಿನ ಮುಖ್ಯಸ್ಥನಾಗಿ ನಿಂತಾವು ಬಂದು ಮಾತಾಡ್ತಾ ಇಲ್ಲ, ನಿನ್ನ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳ್ತಾವ್ನಿ. ನೀನು ಹತ್ತಾರು ಜನಕ್ಕೆ ನ್ಯಾಯ ಹೇಳೋ ಸ್ಥಾನದಲ್ಲಿರೋನು, ನೀನೇ ಹಿಂಗೆ ಪಂಚಾಯ್ತಿ ಕಟ್ಟೆಗೆ ಬರಲ್ಲ ಅಂದರೆ ತಪ್ಪು ಸಂದೇಶ ಕೊಟ್ಟಂಗಲ್ವಾ? ಇಲ್ಲಿ ಯಾರು ನಿನಗೆ ಅವಳನ್ನ ಅಟ್ಟಿಗೆ ಸೇರಿಸ್ಕೋಬೇಕು ಅಂತ ಹೇಳ್ತಾ ಇಲ್ಲ, ದೂರ ಬಂದದೆ ತೀರ್ಮಾನ ಮಾಡಿ ಬನ್ನಿ ಅಂತ ಕರಿತಾ ಇದ್ದಾರೆ ಆಟೆಯ. ಈಶ್ವರಿ ಹೇಳ್ತಾಳೆ, ಇದು ಒಂದು ವಿಚಾರಕ್ಕೆ ಭಾವನ ಅಂತ ಹೇಳಬೇಕಾದ್ರೆ ಶಿವರಾಮೇಗೌಡರು ಹೇಳ್ತಾರೆ, ಈಶ್ವರಿ ಒಂದು ನಿಮಿಷ ಇರು ಚಿಕ್ಕಪ್ಪ, ಪಂಚಾಯ್ತಿ ಕಟ್ಟೆಗೆ ಮೋಸ ಆಗಬಾರ್ದು, ಅವಮಾನನೂ ಆಗಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ ನಾನು ಬರೋದಕ್ಕೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆಗ ಚಿಕ್ಕೇಗೌಡರು ಹೇಳ್ತಾರೆ, ಸರಿ ನಾನು ಎಲ್ರಿಗೂ ವಿಷಯ ಮುಟ್ಟಿಸ್ತೀನಿ, ನೀನು ಅಲ್ಲಿಗೆ ಬಂದುಬಿಡು ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಈ ಕಡೆ ಶಿವರಾಮೇಗೌಡರು ಯೋಚನೆ ಮಾಡ್ತಾ ನಿಂತಿರ್ತಾರೆ ವಿದ್ಯೆ ಬಗ್ಗೆ. ಅಷ್ಟರಲ್ಲಿ ಈಶ್ವರಿ ಬಂದು, ಭಾವ ಎಲ್ಲ ತಪ್ಪು ಆಗಿದ್ದು ನನ್ನಿಂದನೇಯ, ನಾನೇ ತಪ್ಪು ಮಾಡಿದೆ ಅನಿಸುತ್ತೆ. ವಿದ್ಯಾ ಹಾಗೆ ಭದ್ರನಿಗೆ ಮದುವೆ ಮಾಡಿಸೋಕ್ಕೆ ನೀವು ಒಪ್ಪಿರಲಿಲ್ಲ, ಅವರಿಬ್ಬರು ಪ್ರೀತಿ ಮಾಡಿದ್ದಾರೆ ಅಂತ ನಾನೇ ನಿಮ್ಮ ಹತ್ರ ಒಪ್ಪಿಗೆ ತಗೊಂಡು ಅವರಿಬ್ಬರು ಮದುವೆ ಮಾಡಿದೆ. ಆದರೆ ಅವಳು ಇಷ್ಟೊಂದು ಮೋಸ ಮಾಡ್ತಾಳೆ ನಮಗೆ ಅಂತ ಅಂದ್ಕೊಂಡಿರಲಿಲ್ಲ ಭಾವ. ಈಗ ಮತ್ತೆ ಅದೇ ತಪ್ಪನ್ನು ಪಂಚಾಯಿತಿ ಕಟ್ಟೀಲಿ ನೀವು ಮಾಡೋಕ್ಕೆ ಹೋಗಬೇಡಿ, ಅವಳು ಮತ್ತೆ ಈ ಮನೆಗೆ ಬರೋದು ಬೇಡ ಅಂತ ಹೇಳ್ತಾಳೆ. ಆಗ ಶಿವರಾಮೇಗೌಡರು ಹೇಳ್ತಾರೆ, ಈಶ್ವರಿ ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನಂಗೆ ಗೊತ್ತಾಗದೆ, ನಾನು ಯಾರಿಗೂ ದ್ರೋಹ ಬಗೆಯೋಕ್ಕಿಲ್ಲ, ಏನು ಮಾತಾಡಬೇಕು ಅದನ್ನ ಮಾತಾಡ್ಬಿಟ್ಟು ನಾನು ಬರ್ತೀನಿ, ನೀನೇನು ಚಿಂತೆ ಮಾಡಬೇಡ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಈಶ್ವರಿ ಸರಿ ಬಾವ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ನೋಡ್ರಿ ಎಲ್ಲರೂ ಪಂಚಾಯಿತಿ ಸೇರಿರ್ತಾರೆ. ಇಲ್ಲಿ ರತ್ನಮ್ಮ ಕೇಳ್ತಾಳೆ, ಏನಯ್ಯ ನನ್ನ ಮಗಳ ಜೀವನನ ಬೀದಿ ತಂದುಬಿಟ್ಟೆ ಅಂತ ಹೇಳಿದಾಗ ಚೆಲುವ ಹೇಳ್ತಾನೆ, ನನ್ನ ಮಗಳ ಜೀವನನೇ ಬೀದಿಗೆ ಬಿದ್ಮೇಲೆ ಬೀದಿಲಿ ಸರಿ ಹೋದರೆ ಏನಾಗುತ್ತೆ ಬಿಡು ರತ್ನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಶಿವರಾಮೇಗೌಡರು ಅಲ್ಲಿಗೆ ಬರ್ತಾರೆ. ತಡ ಆಗಿದ್ದಕ್ಕೆ ಕ್ಷಮೆ ಇರಲಿ ಅಂತ ಹೇಳ್ತಾನೆ. ಚಿಕ್ಕೇಗೌಡರು ಹೇಳ್ತಾರೆ, ಹೇಳು ಚೆಲುವ ಅಂತ ಹೇಳಿದಾಗ, ನಡೆದಿರೋದೆಲ್ಲ ನಿಮಗೆ ಗೊತ್ತಿದೆ ಗೌಡ್ರೆ, ಅದನ್ನ ತಿರ್ಗಾ ಹೇಳಬೇಕಾಗಿಲ್ಲ. ಆದರೆ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋದೊಂದು ವಿಷಯ ಇದೆ. ಗೌಡ್ರು ಹಟ್ಟಿಯವ್ರ ಪ್ರಕಾರ ತಪ್ಪು ಮಾಡಿರೋದು ನಮ್ಮ ಕಡೆಯಿಂದ ಮಾತ್ರ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಕಾನೂನು ಪ್ರಕಾರ ನಮ್ಮೆರಡೂ ಕಡೆಯಿಂದ ತಪ್ಪು ಆಗಿದೆ. ಮಾಡಿರೋ ತಪ್ಪು ನಿರ್ಧಾರದಿಂದ ಅನಾಹುತಕ್ಕೆ ದಾರಿಯಾಗಿದೆ. ಆದರೆ ಶಿಕ್ಷೆ ಅನುಭವಿಸ್ತಾ ಇರೋದು ಮಾತ್ರ ನನ್ನ ಮಗಳು ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ತೆಪ್ಪನ ನಮ್ಮ ಭಾವನ ಮೇಲೆ ಓರ್ಸಕ್ಕೆ ನೋಡ್ತಾ ಇದ್ದೀರಾ? ಅಲ್ವಾ ಹೇಳ್ತಾನೆ, ನಾನು ಹೇಳ್ತಾ ಇರೋದು ನಮ್ಮ ಎರಡೂ ಕುಟುಂಬನೂ ತೆಪ್ಪು ಮಾಡಿದ್ವು ಅಂತ. ನೀವ್ಯಾಕೆ ಗೌಡ್ರು ಒಬ್ರ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇದ್ದೀರಿ? ಈ ಕಡೆ ಕ್ವಾಟ್ಲೆ ಅಳ್ಕಂತ ಕೆಲಸ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಭದ್ರ ನೋಡಿಕೊಂಡು ಹೊಡೆದಿದ್ನಲ್ವ ಕ್ವಾಟ್ಲೆಗೆ ಅಂತ ನೆನ್ಪು ಮಾಡ್ಕೊಂಡು ಅವನ ಹತ್ರ ಬರ್ತಾನೆ. ಥೂ ತೆಪ್ಪು ಮಾಡಿಬಿಟ್ಟೆ ನಾನು, ಹೊಡಿಬಾರ್ದಾಗಿತ್ತು ಅಂತ ಹತ್ರ ಬಂದು, ಕ್ವಾಟ್ಲೆ ನನಗೆ ಕ್ಷಮಿಸ್ಬಿಡು ಕಣ್ಲಾ, ಮಾತಾಡ್ಲಾ, ಯಾಕೋ ಹೀಗಿದೆಯಾ ಅಂತ ಹೇಳಿದಾಗ ಕ್ವಾಟ್ಲೆ ಹೇಳ್ತಾನೆ, ನನ್ನ ಯೋಗ್ಯತೆ ಏನಂತ ನನಗೆ ಗೊತ್ತಾಗಿದೆ, ಅದ್ರ ಪ್ರಕಾರ ನಾನು ಇದ್ದೀನಿ ಬಿಡು ಅಂತ ಹೇಳ್ತಾನೆ. ಕ್ವಾಟ್ಲೆ ಹಾಗೆಲ್ಲ ಮಾತಾಡಬೇಡು, ನಿನ್ನೆ ಅವಳ ಪರ ವಹಿಸ್ಕೊಂಡು ಮಾತಾಡ್ದಲ್ಲ ಅದೇ ನನಗೆ ಕೋಪ ಬಂತು, ಹಾಗಾಗಿ ನಿನಗೆ ಹೊಡೆದೆ, ನಿನಗೆ ಕೋಪ ಇದ್ದರೆ ಆ ರೇಟ್ ಹೊಡೆದ್ಬಿಡಪ್ಪ ಅಂತ ಹೇಳಿದಾಗ, ಇಲ್ಲ ಕಣಣ್ತಮ್ಮ ನಿನಗೆ ಹೊಡೆಯೋ ಹಕ್ಕಿದೆ, ನನಗೆ ಸಾಯಿಸೋ ಹಕ್ಕಿದೆ, ಆದರೆ ಅತ್ತಿಗೆಮ್ಮನ್ನ ಕ್ಷಮಿಸ್ಬೋದಲ್ಲ, ಕ್ಷಮಿಸಿದ್ರೆ ದೊಡ್ಡವನಾಗ್ತಾನಂತಲ್ವಾ ಅಂತ ಹೇಳಿದಾಗ, ಈ ವಿಷಯದಲ್ಲಿ ನಾನು ಅವಳನ್ನ ಕ್ಷಮಿಸೋಕ್ಕಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾನೆ. ಆಗ ಕ್ವಾಟ್ಲೆ ಹೇಳ್ತಾನೆ, ದ್ಯಾವ್ರೇ ಇವನಂತೂ ಕ್ಷಮ್ಸೋಕ್ಕೆ ತಯಾರಿಲ್ಲ, ಅತ್ತಿಗೆವ್ವ ಈ ಹಟ್ಟಿ ಬಾಗ್ಲಿಗೆ ಬರೋ ಹಾಗೆ ನೀನು ಮಾಡಪ್ಪ, ಮಾವಯ್ಯನವ್ರ ಮನಸ್ಸು ಬದಲಾಗೋಗೆ ಮಾಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೊತಾನೆ. ಚೆಲುವ ಪಂಚಾಯಿತಿ ಮುಂದೆ ಹೇಳ್ತಾನೆ, ನನ್ನ ಮಗಳು ಎರಡೂ ಕಡೆಯ ಇಂದ ಆಗ್ತಿರೋ ತಪ್ಪನ್ನ ಸರಿ ಮಾಡೋಳೆ. ಚಿಕ್ಕೇಗೌಡರು ಹೇಳ್ತಾರೆ, ಚೆಲುವ ಅದೇನು ಹೇಳೋಕೆ ಹೊಂಟಿದ್ಯೋ ಸ್ವಲ್ಪ ಬಿಡಿಸಿ ಹೇಳು ಅಂತ ಹೇಳಿದಾಗ ಚೆಲುವ ಹೇಳ್ತಾನೆ, ಗೌಡ್ರೆ ಕಾನೂನು ಪ್ರಕಾರ 18 ವರ್ಷ ತುಂಬೋಕೆ ಮೊದಲೇ ಮದುವೆ ಮಾಡೋದು ತಪ್ಪು. ಅದನ್ನು ನನ್ನ ಮಗಳು ಹೇಳೋಕೆ ಪ್ರಯತ್ನ ಪಟ್ಲು, ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಷ್ಟೇ. ಹೆಂಗೋ ದೊಡ್ಡ ಸಂಬಂಧ ಸಿಕ್ಕದಲ್ಲ ಅಂತ ಸುಮ್ಕೆ ಆಗ್ಬಿಟ್ಟೆ. ಅದಕ್ಕೆ ನನ್ನ ಮಗಳು ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ದು. ಈಶ್ವರಿ ಹೇಳ್ತಾಳೆ, ಓಹೋಹೋ, ಮಾಡಿರೋ ತಪ್ಪಿಗೆ ತ್ಯಾಪೆ ಹಾಕಕ್ಕೆ ನೋಡ್ತಾ ಇದ್ದೀರೋ? ಚೆಲುವ ಹೇಳ್ತಾನೆ, ಇಲ್ಲ ಅವರೇ, ಬೇಕಾದರೆ ಇಲ್ಲೇ ಕಾನೂನು ತಿಳಿದಿರೋ ಅಂತ ಲಾಯರ್ ಇದ್ದಾರೆ, ಅವ್ರನ್ನೇ ಕೇಳಿ ನೋಡಿ ಅಂತ ಹೇಳಿದಾಗ ಚಿಕ್ಕೇಗೌಡ್ರು ಹೇಳ್ತಾರೆ, ಚೆಲುವ ಹೇಳ್ತಿರೋದಲ್ಲೂ ಏನೋ ಒಂದು ವಿಷಯ ಇದೆ ಅಂತ ಅನಿಸ್ತಾ ಇದೆ. ಲಾಯರಪ್ಪ ನೀನು ಹೇಳಪ್ಪ ಅಂತ ಹೇಳಿದಾಗ ಲಾಯರ್ ಹೇಳ್ತಾರೆ, ಹೌದು, ಅಪ್ರಾಪ್ತ ಇರೋ ವಯಸ್ಸಿನ ಹುಡುಗಿಗೆ ಮದುವೆ ಮಾಡಿದರೆ ಕಾನೂನು ಪ್ರಕಾರ ಅಪರಾಧ ಆಗುತ್ತೆ. ಆ ರೀತಿ ಏನಾದರೂ ಮದುವೆ ಮಾಡಿದರೆ ಗಂಡಿನ ತಂದೆ ತಾಯಿ, ಹೆಣ್ಣಿನ ತಂದೆ ತಾಯಿ, ಗಂಡಿನ ಕಡೆಯವರು, ಹೆಣ್ಣಿನ ಕಡೆಯವರು, ಅಷ್ಟೇ ಅಲ್ಲ ಮದುವೆಗೆ ಮುಂದಾಳತ್ವ ತಗೊಂಡಿರೋರು ಕೂಡ ಜೈಲಿಗೆ ಹೋಗಬೇಕಾಗುತ್ತೆ. ಚೆಲುವ ಹೇಳ್ತಾನೆ, ಇದಾಗಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ ನನ್ನ ಮಗಳು ಪೊಲೀಸ್ನವರಿಗೆ ಫೋನ್ ಮಾಡಿದ್ದು. ಆದರೆ ಏನು ಮಾಡೋದು ಕೆಟ್ಟಗಳಿಗೆ, ಗೌಡ್ರು ದುಡುಕಿ ಪೊಲೀಸ್ನವ್ರ ಮೇಲೆ ಕೈ ಮಾಡಿದ್ರು ಅಂತ ಒಂದೇ ಒಂದು ಕಾರಣಕ್ಕೆ ಅವರನ್ನ ಅರೆಸ್ಟ್ ಮಾಡಿದ್ರು ಹೊರತು ನನ್ನ ಮಗಳು ಫೋನ್ ಮಾಡಿದ್ದಕ್ಕಲ್ಲ. ಈಗ ಹೇಳಿ ಗೌಡ್ರೆ, ನನ್ನ ಮಗಳು ತಪ್ಪು ಮಾಡಿದ್ದಾದರೂ ಏನು? ವಿದ್ಯಾ ರತ್ನಮ್ಮನ ಹತ್ರ ಹೇಳ್ತಾಳೆ, ಅವ್ವ ಅಪ್ಪ ಯಾಕೆ ಹಿಂಗೆ ಹೇಳ್ತವ್ರೆ, ನಾನು ಯಾಕೆ ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ದೆ ಅಂತ ಹೇಳ್ಬಿಡ್ತೀನಿ. ರತ್ನಮ್ಮ ಹೇಳ್ತಾಳೆ, ನೀನು ಏನು ಮಾತಾಡಬೇಡ, ಸುಮ್ಕೆ ಇರು, ದೊಡ್ಡವರು ಇದ್ದಾರೆ, ಅವರೇ ನೋಡ್ಕೋತಾರೆ ಅಂತ ಹೇಳ್ತಾಳೆ. ಈಶ್ವರಿ ಹೇಳ್ತಾಳೆ, ಆದರೆ ಪೊಲೀಸ್ನವ್ರನ್ನ ಇಲ್ಲಿಗೆ ಬರೋ ಹಂಗೆ ಮಾಡಿ ನಿನ್ನ ಮಗಳೇ ತಾನೆ. ಲಾಯರ್ ಹೇಳ್ತಾರೆ, ನೋಡಿ ಅವತ್ತು ಆ ಹುಡುಗಿ ಕರೆಕ್ಟಾಗಿ ಯೋಚನೆ ಮಾಡಿದಾಳೆ. ಒಂದು ವೇಳೆ ಆ ಮದುವೆ ಅವತ್ತೇನಾದರೂ ನಡೆದಿದ್ರೆ ಎರಡು ಫ್ಯಾಮಿಲಿಯವರು ಜೈಲಿಗೆ ಹೋಗಬೇಕಾಗಿತ್ತು. ಪೊಲೀಸ್ ಬಂದಾಗ ನೀವು ಅವ್ರ ಜೊತೆ ತಾಳ್ಮೆಯಿಂದ ಮಾತಾಡಿ ಮದುವೆ ನಿಲ್ಲಿಸಿದ್ರೆ ಮುಗ್ದೋಗ್ತಿತ್ತು. ಅಲ್ಲಿ ಗೌಡ್ರು ತಾಳ್ಮೆ ಕಳ್ಕೊಂಡಿದ್ದಕ್ಕೇನೆ ಅಲ್ಲಿ ಅನಾಹುತ ಆಯಿತು ಅಷ್ಟೇ, ಅದರಲ್ಲಿ ಆ ಹುಡುಗಿದು ಯಾವುದೇ ತಪ್ಪಿಲ್ಲ. ಆಗ ಈಶ್ವರಿ ಹೇಳ್ತಾಳೆ, ಏನಪ್ಪ ದೊಡ್ಡ ಮನುಷ್ಯ, ಈ ವಿಚಾರವ ನಮ್ಮ ಹತ್ರ ಮಾತಾಡ್ಬೋದಾಗಿತ್ತು ತಾನೇ? ಚೆಲುವ ಹೇಳ್ತಾನೆ, ಅದನ್ನು ನನ್ನ ಮಗಳು ನನ್ನ ತವ ಹೇಳಿದ್ಲು, ಎಲ್ಲಿ ಈ ಒಳ್ಳೆ ಸಂಬಂಧ ತಪ್ಪು ಹೋಗುತ್ತೆ ಅನ್ನೋ ಕಾರಣಕ್ಕೆ ನಾನೇ ಸುಮ್ಮನಾಗಿ ಹೋಗ್ಬಿಟ್ಟೆ. ಚಿಕ್ಕೇಗೌಡ್ರು ಹೇಳ್ತಾಳೆ, ಇದು ತೆಪ್ಪಲ್ವೇ ಚೆಲುವರಾಜ? ಚೆಲುವ ಹೇಳ್ತಾನೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಚಿತ್ರ ಈಶ್ವರಿಗೆ ಹೇಳ್ತಾಳೆ, ಅವ್ವ ಅವಳು ಓದಬೇಕು ಅನ್ನೋ ಕಾರಣಕ್ಕೆ ಈ ಕೆಲಸ ಮಾಡಿರ್ತಾಳೆ, ಯಾಕಂದರೆ ಇದೇ ವಿಷಯವಾಗಿ ಅವಳು ಪತ್ರ ಬರೆದಿದ್ಲಲ್ವೇ? ಈಶ್ವರಿ ಹೇಳ್ತಾಳೆ, ಹ್ಞೂ ಕಣೆ, ಈಗ ಮಾಡ್ತೀನಿ ನೋಡು. ಏನವ್ವ ವಿದ್ಯಾ, ನಿಮ್ಮಪ್ಪ ಹೇಳ್ತಾ ಇರೋದು ದಿಟ್ವೇ ಅಂತ ಕೇಳ್ತಾಳೆ. ವಿದ್ಯಾ ಅಲ್ಲಿಗೆ ಗಾಬರಿ ಆಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗ್ದೋಗುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.